ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಆಸನದ ಕೊರತೆ, ಪ್ರಯಾಣಿಕರ ಪರದಾಟ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಅದರಲ್ಲಿ ಶಕ್ತಿ ಯೋಜನೆಯಿಂದ ಮಹಿಳೆಯರ ಪ್ರಯಾಣ ಸಂಖ್ಯೆ ಹೆಚ್ಚಾಗ್ತಿದೆ. ಆದರೆ ಲಕ್ಷ್ಮೇಶ್ವರ ತಾಲೂಕು ಕೇಂದ್ರವಾದರೂ ಸಹ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸೂಕ್ತವಾದ ಆಸನದ ವ್ಯವಸ್ಥೆ ಇಲ್ಲದೆ ಪ್ಲಾಟ್ಫಾರ್ಮ್ನಲ್ಲಿ ಕುಳಿತು ಬಸ್ಸಿಗಾಗಿ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಸೂಕ್ತವಾದ ಆಸನದ ವ್ಯವಸ್ಥೆ ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Veeranna Hadapad, NKST4 news bureau, Lakshmeshwar.
ಉಳ್ಕಿದಾರ ಏನ್ ಜಾಗ ಕುಂತವ್ರಿ? ಎಷ್ಟು ಜನಸಂಖ್ಯೆ ಐತಿ, ಏನ್ ಮಾಡ್ಬೇಕ್ರಿ? ಸುಮ್ಮನೆ ಕುಂತ ಕಾಲ್ ನೋವಾಗ್ಯಾವ್ರಿ. ಮತ್ತು ಬಸ್ಸಿನ ಸೌಕರ್ಯದ್ದು ಏನ್ ಇದು ಇಲ್ರಿ. ಹತ್ತಾಕ ಕೆಳಗ್ ಕುಂತಾವ್ ನೋಡ್ರಿ.
ಅಂದ್ರೆ ಚೇರಿನ ವ್ಯವಸ್ಥೆ ಇಲ್ಲ, ಚೇರಿನ ವ್ಯವಸ್ಥೆ ಕುತ್ಕೊಳಕ.
ಚೇರ್ ಇಲ್ರಿ. ಇಲ್ರಿ.